ಅವರು ನಮ್ಮ ಮಾರು ಮಾಸ್ತರ್ ಅವರು.
ಏನ್ ಹೇಳಿದ್ರಿಪ್ಪ ಸರ್?
ವಿದ್ವಾಂಸರು. ಅವರು ಬಹಳಷ್ಟು ರೋಮಾಂಚನವಾಗಿ, ಏ ನೀ ಯಾರಿಗಾರ ಮಾತಾಡ್ದಂಗ ನಮಗ್ ಮಾತಾಡಿದ್ರೆ ನಡೀದಿಲ್ಲ ಅಂದ್ರೆ ಆ ಸ್ಥಳಕ್ ಕೂತ ಒದ್ದು ಬಿಡ್ಬೇಕನ್ನ ಅವ ಅಂದಾನಿಲ್ಲ.
ಹೌದು ಹೌದು.
ಏ ಒದಿಯಪ್ಪ ಪುಣ್ಯಾತ್ಮ.
ಬಾಯಲ್ಲಿದೆ.
ಏ ನೀನ್ ಸುಮ್ನ ನಾನ್ ತರ್ತೀನಿ ಅವ್ರನ್ನ ಹಾಗೆ ಯಾರನ್ನ ಹೆಂಗ್ ಹಾದಿಗೆ ತರ್ಬೇಕು ಅನ್ನೋದು.
ಹೌದು.
ಬಾರಪ್ಪ ಪುಣ್ಯಾತ್ಮ, ಎಲ್ಲಿದೆ ಬಾ, ನಾ ಬಾಗಿ ನಿಂದಿರ್ತೀನಿ, ನೀವು ಒದ್ಯಾಕತ್ತ ಇಲ್ಲಿ ಕಾನಾಳ ಊರಾಗ ಅಂದಾನ ಇಲ್ರಿ? ಒದಿಬೇಕ ಅವ್ರನ್ನ ತಂದಾನಿಲ್ಲ. ನೋಡ್ರಿ, ಒದಿತೀನಿ ಅಂದ್ರು ಸುಮ್ಮನೆ ಬರ್ತಾರಲ್ಲ.
ಹೌದು.
ಅವ್ರಿಗೆ ಏನೋ ಅಲ್ಲಾರ ಆಗ್ಯಾರ. ಅವ್ರಿಗೆ ಏನೇನೋ ಅಂದಿಲ್ಲ ನಾನು.
ಹೌದು.
ನಾನ್ ನೇರ ನೇರ ನಮ್ದೊಂದ್ ಸ್ವಲ್ಪ ಜಾಸ್ತಿ ಮಾತಾಡುದು.
ಹೌದು ಹೌದು.
ನಾನ್ ನೇರ ನೇರ ವಿಷಯಕ್ಕೆ ಮಾತಾಡಿದ್ರು ಮಾಳು ಏನು ಅಂದಿರ್ಲಿಲ್ಲ ಅಂದ್ರು ಮಾಳು ಅವನ್ಗಾಗಿ ಬಂದು ಏ ಎಲ್ಲ ಗೋತ್ರ ಹೇಳ್ತೀನಿ ನಾನು.
ಹಾ ಹಾ ಹಾ. ಹಾ ಹಾ.
ನೀ ಎಲ್ಲಿದಿಂದ ಹೇಳ್ತಿ ಹೇಳು, ಯಾ ಕಂಡ ಎಲ್ಲಿ ಏನು ಏನು.
ಹಲೋ.
ನಾನೇನು ಒಂದೇ ಒಂದು ಮಾತು ಕೇಳ್ತೀನಿ.
ಏನಂದ್ರಿ ಸರ್ ಮಾತ?
ನೀ ಗೋತ್ರ ಹಿಂದಿಗಡ್ಸಿ ಹೇಳಾಕತ್ತ ನೀನು ಗೋತ್ರ.
ಹೌದು.
ಗೋತ್ರ, ಬೆಡಗ, ಕಂಡಗ, ಕಂಡ,
ಹಾ ಹಾ ಹಾ.
ದೇಶ ವಿದೇಶ ಇವೆಲ್ಲ ಹೇಳ್ತೀನಿ ಅಂತೀಯಲ್ಲ.
ಹೌದು.
ನಿನಗ ಒಂದು ಮಾತು ಕೇಳ್ತೀನಿ.
ಏನಂದ್ರಿ ಸರ?
ಬಾರಾ ಜ್ಯೋತಿರ್ಲಿಂಗದಲ್ಲಿ ಕೇದಾರ್ನಾಥ ಅದ.
ಹಾ. ಹೌದ್ರಿಪ್ಪ.
ಕೇದಾರ್ನಾಥ್ ಕೇಳಿರಲ್ಲ ನೀವು?
ಹೌದು ಹೌದು.
ಕೇದಾರ್.